ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಭಾಗದಲ್ಲಿ ಸುರಿದ ಧಾರಾಕಾರ ಮಳೆಯಿಂದಾಗಿ ಜಮಖಂಡಿ ತಾಲೂಕಿನ ಕಡಕೋಳ ಪುನರ್ವಸತಿ ಕೇಂದ್ರದ ವಯೋವೃದ್ಧರ ಮನೆಯೊಂದರಲ್ಲಿ ನೀರು ತುಂಬಿಕೊಂಡಿದೆ. ಹೀಗಾಗಿ ಸಾಕಷ್ಟು ತೊಂದರೆಯನ್ನು ಅನುಭವಿಸಿರುವ ವಯೋವೃದ್ಧೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಭಾಗದಲ್ಲಿ ಕಳೆದ ದಿನ ತಡರಾತ್ರಿ ಸುರಿದ ಭಾರೀ ಪ್ರಮಾಣದ ಮಳೆಯಿಂದಾಗಿ ಕಡಕೋಳ ಪುನರ್ವಸತಿ ಕೇಂದ್ರದಲ್ಲಿನ ಚರಂಡಿಗಳು ತುಂಬಿಕೊಂಡು ಕಸಕಡ್ಡಿಯಿಂದ ತುಂಬಿ ಹೋಗಿದ್ದರಿಂದ ನೀರು ಸರಾಗವಾಗಿ ಹರಿದು ಹೋಗದೆ ಮನೆಗಳಿಗೆ ನುಗ್ಗಿದೆ. ಇನ್ನು ವಯೋವೃದ್ಧೆ ವಾಸವಿರುವಂತಹ ಶೆಡ್ಗೆ ನೀರು ನುಗ್ಗಿದ್ದು ರಾತ್ರಿಯಿಡೀ ಜಾಗರಣೆ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಪ್ರತಿ ಬಾರಿಯೂ ಕೂಡ ಅತಿವೃಷ್ಟಿ ಉಂಟಾದ ಸಂದರ್ಭದಲ್ಲಿ ಈ ರೀತಿ ಸಮಸ್ಯೆ ಉಂಟಾಗುತ್ತೆ. ಹೀಗಾಗಿ ಸ್ಥಳೀಯ ಶಾಸಕರು, ಅಧಿಕಾರಿಗಳು ಇತ್ತ ಗಮನಹರಿಸಿ ಸಮಸ್ಯೆಯನ್ನ ಬಗೆಹರಿಸಬೇಕೆಂದು ವಯೋವೃದ್ಧೆ ಮನವಿಯನ್ನ ಮಾಡಿದ್ದಾರೆ. ಒಟ್ಟಾರೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಭಾಗದಲ್ಲಿ ಸುರಿದ ಭಾರೀ ಪ್ರಮಾಣದ ಮಳೆಯಿಂದಾಗಿ ಕಡಕೋಳ ಪುನರ್ವಸತಿ ಕೇಂದ್ರದಲ್ಲಿನ ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ.
ಎಲ್ಲ ಲುಕ್ಸಾನ್ ಆಗೈತಿ ನೋಡ್ರಪ್ಪ. ಎಟ್ಟ ಒಂದು 5-6 ವರ್ಷದನ ಆತು, ಬರೇ ಇದು ಹಾಡ ನಡ್ದೈತಿ ನಮ್ಗೆ. ಇಟ್ಟು ಇಟ್ಟು ಮಟ ನೀರು ನಿಂದಿರ್ತೈತಿ ಒಳಗೆ ಹೋಗಿ, ಬರೇ ಗಟಾರ್ ನೀರು. ಏನು ಮಾಡಲಿ ಹೇಳು? ಬ್ಯಾತನಕ ಮುನ್ಕೊಂಡಿಲ್ಲ ಅದಪ್ಪ, ಭಾಳ ಕೆಟ್ಟ ಆಗೈತಿ ನಮ್ಗೆ. ಎಲ್ಲ ತೋದ ನೋಡಿ, ತೋರಿಸ್ಲೇನು ತಂದು. ಎಲ್ಲ ಉಪ್ಪು ಇತ್ತು, ಎಲ್ಲ ತೋದ್ ಹೋಗೈತಿ. ಜೋಳ ಗೋಧಿ ಎಲ್ಲ ತೋದ. ಈಗೆಲ್ಲ ಸರಿ ಸರಿಸಿಟ್ಟ ನೀರು. ಭಾಳ ಕೆಟ್ಟ ಆಗೈತಿ ಹಬ್ಬ, ನಮ್ದು ಪರಿಸ್ಥಿತಿ ಭಾಳ ಕೆಟ್ಟ ಆಗೈತಿ. ಯಾರೂ ಇಲ್ಲ ನೋಡ್ರಿ, ಯಾರು ಒಬ್ರು ಭೇಟಿ ಆಗಿಲ್ರಿ. ಇದ್ದದ ಹೇಳ್ಬೇಕಾದ್ರೆ ಯಾವ MLAನೂ ಬಂದಿಲ್ರಿ, ಯಾರೂ ಬಂದೇ ಇಲ್ಲ. ಹಿಂಗೆ ಆಗ್ಲಕೈತಿ ಒಂದು 5-6 ವರ್ಷದನ ಆಗ್ತಿದ್ದು. ಅವ್ರಿಗೆಟ್ ಹೇಳ ಇವ್ರಿಗೆಟ್ ಹೇಳ ತನ್ಕರೆ ಯಾರು ಅನ್ನೋದು ಅದು ಮಾಡಬಾರ್ದು. ಈ ಗಟಾರ್ ನೀರ ನಂಗೆ ಮತ್ತೇನೇನು ತೊಂದ್ರೆ ಇಲ್ಲ. ಎಲ್ಲ ಹೋದ ವರ್ಷ ಅಚ್ಚಿ ಹೋದ ವರ್ಷ ಭಾಳ ಮಳೆ ಆಗ್ಲಿಲ್ಲ ಬಿಡು. ಒಂದು 2-3 ವರ್ಷದನ ಬರೀ ಮಳೆ ಆಗಿ ನೀರು ಗಟಾರ್ ನೀರು ಬಂದು ಒಳಗೆ ಹೋಗ್ತೈತಿ. ಹ್ಯಾಂಗೆ ಮಾಡೋದು ಬಾಳೆ?